ಅಪ್ರಮೇಯಳು ಸ್ವಪ್ರಕಾಶಳು ಪ್ರಣವಾಕ್ಷರ ಪ್ರತಿಪಾದ್ಯಳು ಆದ ನನ್ನನ್ನು ಪ್ರತ್ಯಕ್ಷೀಕರಿಸಿದ್ದೀರಿ ಮಕ್ಕಳೇ ನಿಮ್ಮ ಮುಖಾರವಿಂದವು ಕಂದಿ ಹೋಗಿದೆ ಕಪೋಲದ ಮೇಲೆ ಕಣ್ಣೀರ ದಾರೆ ಕಷ್ಟವಂತೆ ಯಾರಿಂದ ಹೇಳಿರಿ ಪರಿಹರಿಸಿಕೊಡುತ್ತೇನೆ ಮಾ ಸ್ತುತಿಸಿದ ಕಾರಣ ನೀನು ಈ ರೂಪದಿಂದ ನಮ್ಮ ಮುಂದೆ ಕಣ್ಣ ಮುಂದೆ ಪ್ರತ್ಯಕ್ಷರಾಗಿದ್ದ ತಾಯಿ ಗುರುಡ ಮಹಿಷನ ಬಾಧೆಯಿಂದ ಲೋಕವೆಲ್ಲ ತತ್ತರಿಸಿ ಹೋಗಿದ ತಾಯಿ ಅವನ ಈ ಬಾಧೆಗೆ ಕಾರಣ ನಮ್ಮ ಸೃಷ್ಟೀಕರ್ತನಾದಂತಹ ಬ್ರಹ್ಮದೇವರು ಅವರು ಯಾರು ಕೇಳಿದ್ರು ಕೂಡ ಆಚೆ ಈಚೆ ಬ್ರಹ್ಮನ ದೆಸೆಯಿಂದಾಗಿ ಆ ಮಹಿಷ ದುಷ್ಟನಾಗಿ ಮೆರೆದು ಲೋಕಕ್ಕೆ ಕಂಟಕನಾಗಿದ್ದಾನೆ ಸುರಪಾದಿ ಸುಮಸರನ್ನೆಲ್ಲ ದೆಸೆಗಿಡಿಸಿ ನಮಗೆ ಎಲ್ಲಾ ಊರೇ ಇಲ್ಲದ ಹಾಗೆ ಮಾಡಿಬಿಟ್ಟಿದ್ದಾನೆ ತಾಯೇ ಅವನ y ಹೀಗೆ ಹೋಗುವುದೇ ಎಂಬುದಾಗಿ ಯೋಚನೆ ಮಾಡಿದಾಗ ಖಂಡಿತ ಸಾಧ್ಯವಿಲ್ಲ ಅದಕ್ಕೋಸ್ಕರ ವಿಶ್ವಕರ್ಮರೇ ಸರ್ವ ವಸನ ಭೂಷಣಾದಿಗಳನ್ನು ಕೊಟ್ಟು ತಾಯಿಯನ್ನು ಅಲಂಕರಿಸಿದವರಿದ್ದಾರೆ ಆದರೆ ಅಷ್ಟೇ ಸಾಕಾಗಲ್ಲ ಸಾಯಿ ಹೋಗುವುದು ರಣಕ್ಷೇತ್ರಕ್ಕೆ ಯುದ್ಧಕ್ಕೆ ಆ ದೃಷ್ಟಿಯಿಂದ ನೋಡಿದರೆ ಹ ಮಾತೆಗೆ ನಮ್ಮಿಂದಾದ ಕಾಣಿಕೆಯನ್ನು ನಾವು ಅರ್ಪಿಸಬೇಕಾದ್ದು ನಮ್ಮದ್ದಾದ ಕರ್ತವ್ಯ ಧರ್ಮ ಹಾಗಿದ್ದರೆ ಯಾವುದನ್ನು ಅರ್ಪಿಸಲಿ ಎಂಬುದಾಗಿ ನೋಡಿದಾಗ ಹ್ಮ ತ್ರಿಮೂರ್ತಿಗಳೇ